ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಾವು ಧ್ಯಾನದ ಕುರಿತಾದಂತಹ ಸರಣಿ ವಿಡಿಯೋಗಳನ್ನ ಮಾಡ್ತಾ ಇದ್ವಿ. ಡಾಕ್ಟರ್ ಶೋಭಾ ಹೆಗ್ಡೆಯವರು ನಮ್ಮ ವಿಡಿಯೋ ನೋಡಿ ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಕೂಡ ಕೊಡ್ತಾ ಇದ್ದಾರೆ. ನಾನು ಶೋಭಾ ಹೆಗ್ಡೆಯವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೀನಿ. ನಮಸ್ಕಾರ ಶೋಭಾ ಅವರೇ.
ನಮಸ್ಕಾರ ಸುಧಾ.
ಧ್ಯಾನಕ್ಕೆ ಕುಳಿತಾಗ ಕಣ್ಣಲ್ಲಿ ನೀರು ಬರುತ್ತೆ, ಇದು ತುಂಬಾ ಜನ ಅನುಭವಿಸಿರ್ತಾರೆ, ಅಂದ್ಕೊಳ್ಳೋದು ಅಲ್ಲ, ಅನುಭವಿಸುವಂಥದ್ದು. ಕಣ್ಣಲ್ಲಿ ನೀರು ಬಂದಾಗ ಒಂದು ರೀತಿಯ ಆನಂದವೂ ಆಗುವಂಥದ್ದಿದೆ. ಇದೇ ಧ್ಯಾನವಾ ಅನ್ನುವ ಒಂದು ಭಾವಪರವಶತೆ ಕೂಡ ಮೂಡೋದಿದೆ. ಯಾಕೆಂದರೆ ಧ್ಯಾನದ ಕುರಿತಾದಂಥ ಸಣ್ಣ ಸಣ್ಣ ಸಂಗತಿಗಳೇ ಇರಬಹುದು, ಅದನ್ನು ಎಳೆ ಎಳೆಯಾಗಿ ತಾವು ಅರ್ಥ ಮಾಡಿಸ್ತಾ ಬಂದಿದ್ದೀರಿ. ನನಗೆ ಈ ಪ್ರಶ್ನೆಗೂ ಕೂಡ ಉತ್ತರ ಬೇಕು ಅನ್ನಿಸ್ತಾ ಇದೆ. ಕಣ್ಣಲ್ಲಿ ನೀರು ಬರುತ್ತೆ ಯಾಕೆ?
ಧ್ಯಾನಕ್ಕೆ ಕುಳಿತಾಗ ಕಣ್ಣಲ್ಲಿ ನೀರು ಬರುತ್ತೆ ಅಂತ. ಕಣ್ಣಲ್ಲಿ ನೀರು ಬರೋದಕ್ಕೆ ಕಾರಣಗಳು ಹಲವಾರು ಇರಬಹುದು. ಹಾಗಾಗಿ ಅದಕ್ಕೆ ನನಗನ್ನಿಸೋದು ಉತ್ತರವು ಬೇರೆ ಬೇರೆ ಆಯಾಮದಲ್ಲೇ ಬೇಕು ಏನೋ ಅಂತ.
ಖಂಡಿತ ಹೌದು.
ಒಂದು ಅಸಹಾಯಕತೆಯಿಂದ ಕಣ್ಣಲ್ಲಿ ನೀರು ಬರಬಹುದು. ಯಾಕಂದರೆ ಧ್ಯಾನದಲ್ಲಿ ಕೂತಿದ್ದೀನಿ, ಧ್ಯಾನದ ಮುಂದುವರಿಕೆ ಆಗ್ತಾ ಇಲ್ಲ, ಮುಂದೆ ಏನು ಅಂತ ಅರ್ಥವಾಗ್ತಾ ಇಲ್ಲ, ದಾರಿ ಇಲ್ಲಿಗೆ ನಿಂತು ಬಿಡ್ತಾ ಅನ್ನುವ ಅಸಹಾಯಕತೆಯಿಂದ ಬರಬಹುದು. ಅಥವಾ ಭಾವೋನ್ಮಾದದಿಂದ ಕಣ್ಣಲ್ಲಿ ನೀರು ಬರಬಹುದು. ಹೇಗೆ ಅಂದರೆ ಪುರಂದರದಾಸರು ಕೆಲವು ಕೀರ್ತನೆಗಳಲ್ಲಿ ಹೇಳ್ತಾರೆ, ದರ್ಶನ ಮಾಡದೆ ನಾನು ಕೃಷ್ಣನ ದರ್ಶನವನ್ನು ಮಾಡದೆ ಆ ಆನಂದದ ಆವೇಗವನ್ನು ತಡೆದುಕೊಳ್ಳೋಕ್ಕಾಗದೆ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿತಾ ಇದೆ ಅಂತ.
ಹ್ಮ್
ಹಾಗೂ ಆಗಬಹುದು. ಹಾಗಾಗಿ ಕಣ್ಣಲ್ಲಿ ನೀರು ಬಂತು ಅಥವಾ ಕಣ್ಣೀರು ಹರಿತಾ ಇದೆ ಅಂತ ಧ್ಯಾನ ಮಾಡುವುದನ್ನು ನಿಲ್ಲಿಸ್ಬಿಡಬೇಡಿ.
ಹ್ಮ್
ಅದು ಕೂಡ ಧ್ಯಾನದ ಒಂದು ಭಾಗವೇ.
ಓಕೆ.
ನಮ್ಮೊಳಗೆ ನಾವು ಯಾವ ಕಾರಣಕ್ಕಾಗಿ ಅಂತ ನೋಡಿಕೊಂಡಾಗ ಅದು ಭಾವಕೋಶದ ಶುದ್ಧವಾಗುವಿಕೆಯೂ ಇರಬಹುದು. ಈಗಾಗಲೇ ಹೇಳಿದ ಹಾಗೆ ಧ್ಯಾನಕ್ಕೆ ಎರಡು ಮುಖ, ಒಂದು ಖಾಲಿಯಾಗುವಿಕೆ, ಇನ್ನೊಂದು ತುಂಬಿಕೊಳ್ಳುವಿಕೆ. ನಮ್ಮ ಮಾನವೀಯ ನೆಲೆಯಲ್ಲಿ ನಾವು ಯಾವುದನ್ನು ವಿಚಾರ ಮಾಡಿದ್ವಿ ಅದು ಗುರಿಗೆ ಪೂರಕವಲ್ಲ, ಅದು ಖಾಲಿ ಆಗತ್ತೆ. ದೈವತ್ವದ ನೆಲೆಯಲ್ಲಿ ದೈವೀಕರಣಗೊಳ್ಳುತ್ತೆ, ಅಂದರೆ ದೈವತ್ವದ ಪಾವಿತ್ರ್ಯ ಬಂದು ತುಂಬಿಕೊಳ್ಳುತ್ತೆ. ಹಾಗೆ ಇದರ ಇದರಿಂದ ನಮಗೆ ಪರಿಹಾರ ಬೇಕು ಅನ್ನಿಸ್ದಾಗ ನಾವು ಯಾರ ಮೂಲಕ, ಯಾರ ಮಾರ್ಗದರ್ಶನದಲ್ಲಿ ಅಥವಾ ಯಾರಿಂದ ಈ ಧ್ಯಾನವನ್ನು ಕಲಿತ್ವೋ ಈ ಸಮಸ್ಯೆಯನ್ನು ಅವ್ರ ಎದುರು ನಿಮಗೆ ಸಮಸ್ಯೆ ಅಂತ ಅನ್ನಿಸಿದ್ರೆ, ಇದು ನನ್ನ ಧ್ಯಾನಕ್ಕೆ ಅಡ್ಡಿಪಡಿಸ್ತಾ ಇದೆ ಅಂತ ಅನ್ನಿಸಿದ್ರೆ, ಅವರ ಎದುರುಗಡೆಯೇ ಈ ಸಮಸ್ಯೆಯನ್ನು ಇಟ್ಟಾಗ ಇದು ಖಂಡಿತ ಬಗೆಹರಿಯುತ್ತೆ. ಇದು ಬಗೆಹರಿಸಲಾರದ ಸಮಸ್ಯೆಯಲ್ಲ.
ಓಕೆ.
ಹ್ಮ್ ಅಂದ್ರೆ ಅವರು ಒಂದು ಗೊಂದಲದಿಂದ ಕೇಳಿದ್ದಾರೆ.
ಹೌದು.
ಬಹುಶಃ ಅವ್ರಿಗೆ ಇದೊಂದು ಸಮಸ್ಯೆ ಅಂತ ಅನಿಸ್ಲಿಕ್ಕಿಲ್ಲ.
ಹಾ.
ಹೀಗಾಗ್ತಾ ಇದೆಯಲ್ಲ, ಇದು ಒಂದು ಧ್ಯಾನದ ಭಾಗವಾ ಅಂತ ಅವರು ಕೇಳ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿರ್ಬೋದು.
ಹ್ಮ್ ಹ್ಮ್
ಬಹುಶಃ ನೀವು ಹೇಳಿದ ಹಾಗೆ ಭಾವಕೋಶ ಶುದ್ಧವಾಗುವಾಗ ಬರುವಂಥದ್ದು, ಅಥವಾ ಭಾವೋದ್ವೇಗ ಇರ್ಬೋದು, ಆನಂದ ಬಾಷ್ಪವೂ ಇರ್ಬೋದು, ತನ್ನೊಳಗೆ ತಾನು ಏನನ್ನು ಕಂಡುಕೊಳ್ಳುವ, ಆ ತುಂಬಿಕೊಳ್ಳುವ ಒಂದು ಆನಂದದ ಕ್ಷಣವೂ ಇರಬಹುದು,
ಅಸಹಾಯಕತೆಯೂ ಇರಬಹುದು.
ಹೌದು.
ಮುಂದೇನು ಅಂತ ನಾವು ತುಂಬ ಸಲ ಅರ್ಥವಾಗದೆ ಎಲ್ಲಿಗೋ ಬಂದು ನಿಂತು ಬಿಟ್ಟಿದ್ದೀವಿ ಅಂದಾಗಲೂ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ, ಹಾಗೂ ಇರಬಹುದು.
ಹ್ಮ್
ಅದರಿಂದ ಅವರು ಯಾರಿಂದ ಕಲಿತರೋ ಅಲ್ಲಿಯೇ ಅದಕ್ಕೆ ಪರಿಹಾರ ಹುಡುಕಿದ್ರೆ ಖಂಡಿತ ಸಿಗುತ್ತೆ.
ಹ್ಮ್ ಅಂದ್ರೆ ನೀವು ಅನ್ನೋದು ಈ ಹಿಂದೂ ಹೇಳಿದ್ದೀರಿ, ಧ್ಯಾನವನ್ನು ಯಾರಿಂದಲಾದ್ರೂ ಕಲೀಲೇಬೇಕು,
ಕಲೀಲೇಬೇಕು,
ಮಾರ್ಗದರ್ಶಕರು ಧ್ಯಾನಕ್ಕೆ ಬೇಕೇ ಬೇಕು ಹ್ಮ್ ಹ್ಮ್ ಹ್ಮ್
ಬೇಕು, ಗುರು ಬೇಕೇ ಬೇಕು. ಗುರು ಮುಖೇನವೇ ಧ್ಯಾನವನ್ನು ಕಲಿಬೇಕು.
ಓಕೆ, ಅಂದ್ರೆ ಸರಿಯಾದ ಮಾರ್ಗದರ್ಶನ ಸಿಗತ್ತೆ ಅಂತ.
ಹೌದು, ಯಾಕಂದ್ರೆ ಈಗಾಗಲೇ ಆ ದಾರಿಯಲ್ಲಿ ಅವರು ನಡೆದವರಿದ್ರಿಂದ ಎಲ್ಲಿ ಕಲ್ಲಿದೆ, ಮುಳ್ಳಿದೆ, ಅಂಕುಡೊಂಕಿದೆ, ಎಲ್ಲಿ ಏರಿದೆ, ತಗ್ಗಿದೆ ಎಲ್ಲವನ್ನೂ ಅವರು ತಿಳಿಸಿಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯ ನನಗೆ ತುಂಬ ವಿಚಾರಗಳು ಬರುತ್ತೆ, ನನಗೆ ಧ್ಯಾನಕ್ಕೆ ಕೂತ್ರೆ ಕಣ್ಣಲ್ಲಿ ನೀರು ಬರುತ್ತೆ, ನನಗೆ ಧ್ಯಾ ಕೆಲವರು ಧ್ಯಾನಕ್ಕೆ ಕೂತ್ರೆ ಒಂದು ರೀತಿಯ ಕೋಪ ನನ್ನಲ್ಲಿ ಬಂದ ಹಾಗಾಗತ್ತೆ, ಎದ್ದು ಹೋಗ್ಬಿಡೋಣ ಅನಿಸುತ್ತೆ. ಇವೆಲ್ಲವೂ ಧ್ಯಾನದಲ್ಲಿ ಉಂಟಾಗುವ ಅಡೆತಡೆಗಳು. ಇವನ್ನ ಮತ್ತೆ ಗುರುವಿನೆದುರು ಅಥವಾ ಮಾರ್ಗದರ್ಶಕರ ಎದುರಿಟ್ಟೆ ನಾವು ಬಗೆಹರಿಸ್ಕೋಬೇಕು. ಇಲ್ಲಿ ಹೇಗೆ ಅಂದರೆ, ನಾನು ಕೆಳಗೆ ಕೂತು ಮೇಲೇಳುವಾಗ ಆಗಿಲ್ಲ ಅಂದರೆ ಮೇಲಿದ್ದವರು ಕೈ ಹಿಡಿತಾರಲ್ಲ, ಹಾಗೆ ಮಾರ್ಗದರ್ಶಕರು ತಮ್ಮ ಸಹಾಯದಿಂದ ನಮ್ಮನ್ನು ಆ ವಲಯದಿಂದ ಹೊರಗೆ ಎಳ್ಕೊಂಡು ಬರ್ತಾರೆ.
<laughs> ಬಹಳ ಸೂಕ್ಷ್ಮವಾದ ವಿಚಾರಗಳನ್ನು ಹೇಳ್ತಾ ಇದ್ದೀರಿ. ಭರವಸೆಯ ಮೂಲಕ ಧ್ಯಾನವನ್ನ ಪ್ರತಿಯೊಬ್ಬರೂ ಮಾಡಬಹುದು ಎನ್ನುವ ಭರವಸೆಯನ್ನ ಡಾಕ್ಟರ್ ಶೋಭಾ ಹೆಗ್ಡೆಯವರು ನೀಡ್ತಾ ಇದ್ದಾರೆ. ಭರವಸೆ ಕುಟುಂಬವನ್ನ ಇಷ್ಟು ದೊಡ್ಡದಾಗಿ ವಿಸ್ತರಿಸ್ತಾ ಇರುವಂತಹ ತಮಗೆಲ್ಲರಿಗೂ ಕೂಡ ಕೃತಜ್ಞತೆಗಳು. ಧ್ಯಾನದ ಈ ಸರಣಿ ಇಷ್ಟಕ್ಕೆ ಮುಗುದಿಲ್ಲ, ಇನ್ನಷ್ಟು ಪ್ರಶ್ನೆಗಳಿವೆ, ಮತ್ತಷ್ಟು ಉತ್ತರ ಇದೆ. ದಯವಿಟ್ಟು ಬಹಳಷ್ಟು ಜನಕ್ಕೆ ಇದನ್ನ ಶೇರ್ ಮಾಡಿ, ಅವರೆಲ್ಲರೂ ಕೂಡ ಈ ಮಾರ್ಗದಲ್ಲಿ ನಡೆಯೋದಕ್ಕೆ ತಾವೂ ಕೂಡ ಸಹಾಯ ಮಾಡಿ. ಧನ್ಯವಾದಗಳು, ಕೃತಜ್ಞತೆಗಳು, ನಮಸ್ಕಾರ. ಮಕ್ಕಳು ಹುಟ್ಟಿದ ತಕ್ಷಣ ಅಪ್ಪ ಅಮ್ಮನೂ ಹುಟ್ಕೊಂಡ್ರು, ಆದರೆ ಮಕ್ಕಳು ಬೆಳೀತಾ ಅಪ್ಪ ಅಮ್ಮನೂ ಮಾನಸಿಕವಾಗಿ ಬೆಳೆಯಬೇಕಾಗಿದೆ. ಹಾಗಾಗದಿದ್ರೆ ಮಕ್ಕಳನ್ನು ಬೆಳೆಸೋದು ಸ್ಟ್ರೆಸ್ ಆಗೋಗತ್ತೆ. ಈಗ ಆಗ್ತಿರೋದು ಅದೇ. ಮಕ್ಕಳ ಭವಿಷ್ಯದ ಬಗೆಗೆ ತಂದೆ ತಾಯಿ ಆತಂಕದಿಂದ ಯೋಚಿಸ್ತಿದ್ದಾರೆ. ಮಕ್ಕಳ ಮಾತು ಕೇಳಲ್ಲ, ವಿಪರೀತ ಕೋಪ, ಓದೋದ್ರಲ್ಲಿ ಆಸಕ್ತಿ ಇಲ್ಲ, ಇಂತಹ ಕಂಪ್ಲೇಂಟ್ ಕಾಮನ್ ಆಗಿ ಹೋಗಿದೆ. ಅದಕ್ಕೆ ನಾವು ಪೇರೆಂಟಿಂಗ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಇಡೀ ದಿನ ಆಪ್ತ ಸಲಹೆಗಾರರ ಜೊತೆ ಜೊತೆಗೆ ನೀವು ಇರ್ತೀರಾ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ದಂಪತಿಗಳು ದಯವಿಟ್ಟು ಸಮಯ ಕೊಡಿ. ಕಾರ್ಯಾಗಾರ ನಡೆಯುವ ಸ್ಥಳ ಆರ್ಯ ಸಮಾಜ, ವಿ ವಿ ಪುರಂ, ಬೆಂಗಳೂರು. ಏಪ್ರಿಲ್ ಹನ್ನೆರಡು ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Nine double four nine four zero eight two four two, eight three one double zero one seven zero three eight.